Welcome back friends. ಮುಂಜಾನೆ ಮಂಗಳವಾರ ಮುಂಜಾನೆ ವಿಡಿಯೋನ ಮತ್ತು ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ. ಈ ಕಡೆ ಹಾಲು ಕಾಯಕ್ಕಿಟ್ಟೀನಿ, ಮತ್ತು ಆ ಕಡೆ ಅವಲಕ್ಕಿ ಮಾಡಿ ನಾಷ್ಟಾಕ. ಯಜಮಾನ್ರು ನಾಷ್ಟ ಒಲ್ಲೆ ಅಂತಂದ್ರು, ಅದಕ್ಕಂತೇಳಿ ಅವ್ರಿಗೆ ಬರೀ ಶೇಂಗಾ ಉಂಡೆ ಮಾಡಿಕೊಟ್ಟೆ. ಮತ್ತು ಟೈಮ್ ಭಾಳ ಇದ್ದಿದ್ದಿಲ್ಲ ಅವ್ರಿಗೆ. ಶೇಂಗಾ ಉಂಡೆ ತಿಂದಾದ್ಮ್ಯಾಗ ಇಂದಲ್ಲೇ ಹಂಗೆ ಹೋದರು, ಚಹಾ ಮಾಡಿಲ್ಲ. ಅವ್ರು ಮಾಡಿಕೊಡು ಅಂದರು. ಒಂದು ಐದರಿಂದ ಹತ್ತು ನಿಮಿಷ ಆದರೂ ಸ್ವಲ್ಪ ಗ್ಯಾಪ್ ಬೇಕಲ್ರಿ ಉಂಡೆ ತಿಂದ್ಮ್ಯಾಗ. ಅದಕ್ಕಂತೇಳಿ ಅದೇನು ಚಹಾ ಏನು ನಿಮಗೇನು ಟಾನಿಕ್ನೆಲ್ಲ ತಾಕತ್ತು ಬರಲ್ಲ. ನಾಷ್ಟ ಆದ್ಮ್ಯಾಗ ಮತ್ತು ಬಿಸಿ ಚಹಾ ಕುಡಿದ್ರೆ ಆರಾಮ ಅನ್ಸುತ್ತೆ. ಈಗಂತೂ ಮತ್ತು ನೀವು ಉಂಡೆ ತಿಂದಿರಿ ಬ್ಯಾಡ ಅಂತಂದೆ. ಹಂಗಾಗಿ ಮತ್ತು ಅವರು ಇಲ್ಲಿ ತಗೋ ಅಂತ ಕೇಸಿ ಹೋದ್ರು ಕೆಲ್ಸಿಗೆ. ಈಗ ಅವರು ಗಂಡು ಮಕ್ಳಿಗೆ ನಾಷ್ಟ ಮಾಡೋದಾದ್ರೆ ಲಗೂಟ ಎದ್ದು ಮಾಡ್ತೀವಿ, ಅವಸರ ಮಾಡ್ತೀವಿ. ಇಲ್ಲ ಮಕ್ಕಳದ್ದು ಸಾಲಿ ಇತ್ತಪ್ಪ ಅಂದ್ರೆ ಸ್ವಲ್ಪ ಅವಸರ ಮಾಡ್ತೀವಿ. ಈಗ ಸಾಲಿನೂ ಇಲ್ಲ, ಅವ್ರೂ ಯಾಕೆ ನಾಷ್ಟಾನು ಒಲ್ಲೆ ಅನ್ನಕತ್ತಾರ. ಈಗ ಸುಮಾರು ಒಂದು ವಾರ ಆಗಕ್ಕೆ ಬಂತ್ರಿ. ಹಾಗಾಗಿ ಮತ್ತೆ ಇರಲ್ಲಕ್ಕಂತೇಳಿ ನಮ್ಮ ಪೂರ್ತಕರ ಮಾಡ್ಕೊಂಡ್ರೆ ಆಯಿತು. ಮತ್ತು ಅಡುಗೆ ಮಾಡೋದು ಲೇಟ್ ಆಗುತ್ತೆ. ನಾಷ್ಟ ಮಾಡಿದ್ವಪ್ಪ ಅಂದ್ರೆ ಉಳ್ದಿದ್ದ ಅಡುಗೆ ಕೆಲಸ ಸ್ವಲ್ಪ ನಿಧಾನ ಸರಿ ಮಾಡ್ಕೊಂಡ್ರೆ ನಡಿತೈತೆ ಅಂತೇಳಿ. ಹಾಗಾಗಿ ಈಗ ಅವಲಕ್ಕಿ ಮಾಡೀನಿ ರೀ. ಜೊತೆಗೆ ಈಗ ಹಾಲು ಕಾಸಿ ಮೊದಲು ಹಾಲೆಲ್ಲ ಉಕ್ಕು ಬಂದಾದ್ಮ್ಯಾಗ ಬಂದ್ ಮಾಡಿ ಹಾಲ್ದಾಗ ಹೋಗಿ ಈಗ ತೊಗೊಂಡು ನಾಷ್ಟ ಮಾಡುವಂಥದ್ದು. ಸೆಕೆ ಅಂತೂ ಜ ಭಾಳ ಐತ್ರಿ. ಯಾಕೆ ಸ್ವಲ್ಪ ಸೊಗಸು ಇಲ್ಲಾರ್ದಂಗೆ ನಂಗೆ ಆಕತ್ತಿ ಬಿಟ್ಟೈತಿ. ಏನು ಮಾಡೋದ್ರಿ ಈಗ? ಅದ್ರಾಗ ಸಜ್ಜಿ ರೊಟ್ಟಿ ಒಂದು ಬಡಿಬೇಕಂತ ಅನ್ಕೊಂಡೀನಿ. ಹಿಟ್ಟು ಭಾಳ ದಿನ ಆಗೈತ್ರಿ, ಜಿಗಿನೂ ಇದ್ದದಂಗೆ ಆಗುತ್ತಾ ಹಂಗಂತೇಳಿ ಸ್ವಲ್ಪ ಮಾಡ್ಕೋತೀನಿ. ಯಾಕೋ ಉಣ್ಬೇಕಂತ ಅಪೇಕ್ಷೆ ಆದಂಗೆ ಆಕತೈತಿ, ಬಾಯಿ ಕೆಟ್ಟಂಗನ ಆಗೈತಿ. ಎರಡು ಮೂರು ದಿನ ಐತ್ರಿ ಸಣ್ಣಗ ಸ್ವಲ್ಪ ಸೊಗಸಿಲ್ಲಾರ್ದಂಗನ ಆಗೈತಿ. ಅದ್ರ ನಿನ್ನೆ ಇಡೀ ಮಟ್ಟಕ್ಕೆ ಒಂದು ರಾತ್ರಿ ಹೋಗಿರ್ತೀವಲ್ಲ, ಅಲ್ಲಿ ಒಂಥರ ಎ ಸಿ ಒಳಗೆ ತಲೆ ಹಿಡ್ದಂಗೆ ಆಗ್ಬಿಟ್ಟಿತ್ತದು. ನೋಡಿದ್ರೆ ಒತ್ತಾಗಿನೇ ಹೋಗೀವಿ. ಬಿಸ್ಲಿಗೆ ರೀ ಮನ್ಯಾಗ ಇರ್ತೀವಿ ನಾವು, ಹೊರಗೆ ಅಡ್ಡಾಡಿ ಬಂದದಕ್ಕಿಂತ ಜಾಸ್ತಿ ಬಿಸಿಲು ಇಲ್ಲೇ ಐತಿ ನಮಗೆ. ಹಾಗಾಗಿ ಸ್ವಲ್ಪ ತಲೆ ತಿರುಗುನು ಜಾಸ್ತಿ ಆದಂಗೆ ಆಗೈತಿ. ಸುಸ್ತು ಸುಮ್ಮ ಸುಮ್ಮನೆ ಸುಸ್ತಾದಂಗೆ ಆಕತೈತಿ. ಸೊ ಇವಾಗ ಬರ್ರಿ ಅವಲಕ್ಕಿ ನಾಷ್ಟ ಮಾಡೋಣ ಅಂತ. ಹ್ಞೂ ನಾಷ್ಟ ಮಾಡಿ ನಾವು ಏನೇನೆಲ್ಲ ನೀನು ತೊಗೊಂಬಂದೀವಿ ಅಂತೇಳಿ ಹಂಗೆ ನಿಮ್ಮ ಜೊತೆಗೆ ನಾನು ಆಮೇಲೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ಹಿಂಗೆ ಮಾಡೋಗಿ ಅದು ಕ್ಯಾಮ್ರಾನ ಬಿತ್ತು ನೋಡೋದು. ಹ್ಞೂ ಟ್ರೈಪಡಿಗೆ ಹಾಕಿದ್ರೆ ಸ್ವಲ್ಪ ಭಾಳ ಇದು ಮಾಡ್ಬೇಕು ನೋಡ್ರಿ.
ಸರಿ ಬತ್ತು ಸರಿ ಬರ್ಲಿ.
ಇನ್ನೊಂದು ಹುಡುಗರ ಕೈ ಕೊಡ್ತೀನಲ್ಲ, ಶೇಕ್ ಮಾಡ್ತಾರೆ. ಸ್ನೇಹ ಅಂತಂದ್ರೆ ಕರೆಕ್ಟ್ ಮಾಡ್ತಿದ್ಲು. ಇನ್ನು ಅಷ್ಟದೆಲ್ಲ ಆಯಿತು. ಮತ್ತು ಈ ಸದ್ಯಕ್ಕೆ ಇವು ತಂದದ್ದೆಲ್ಲ shopping ಏನು ಮಾಡ್ಕೊಂಬಂದು ನಮ್ಗಿದಾರಿ ಮನೆಗೆ ಕಿರಾಣಿ ಮಾಲ್ ಜೊತೆಗೆ ಸ್ವಲ್ಪ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಅದು ತೊಗೊಂಬಂದ್ವಿ ನಮ್ಗೆ ಅದೇ ದೊಡ್ಡ ಶಾಪಿಂಗ.
ಸರಿ ಸುಮ್ಮಿಡು. ಇಡುವ ಇಲ್ಲ ಸುಮ್ಮಿಡು.
ಡಿ ಮಾರ್ಟ್ದಾಗ ಹೋಗ್ತೀವಲ್ಲ, ಹಾಗಾಗಿ ನಮ್ಗೆ ಅದು ಆ ಫೀಲ್ ಜಾಸ್ತಿನೇ ಬರ್ತೈತೆ ನೋಡ್ರಿ. ಕೆಲವ್ರಿಗೆ shopping ಅಂತಂದ್ರೆ ಬಂಗಾರ ತೊಗೊಳೋದು, ಏನಾದರೂ ಥಿಂಗ್ಸ್ಗಳು ತೊಗೊಳೋದು, ಬಟ್ಟೆ ತೊಗೊಳೋದು, ಈ ಥರದ ಇದಕ್ಕೆ shopping ಅಂತಾರೆ. ನಮ್ಗೆ ಇದು ಅಪರೂಪ ರೀ. ಸೊ ನೋಡಿದ್ರಿ ನೀವು ನಿನ್ನೆ ನಾನು ನನ್ನ ಗಾಡಿ ಪೆಟ್ರೋಲ್ ಇದ್ದಿಲ್ಲ, ಎಷ್ಟು ದಿನ ಮನೆ ಮುಂದೆ ನಿಂತಿತ್ತು. ನನಗೆ ಹಾಕೊಂಬರಕ್ಕೆ ಹೋಗೋದು ಗೊತ್ತಾಗ್ತಿದ್ದಿಲ್ಲ. ಮತ್ತು ಇಲ್ಲಿ ಸ್ವಲ್ಪ ದೂರನ ಆಗುತ್ತಾ, ಅಲ್ಲಿ ಪೊಲೀಸರು ನಿಂದ್ರಿಸ್ತಾರ. ನನಗಿನ್ನ ಸ್ವಲ್ಪ ಲೈಸೆನ್ಸ್ ಇದು ತಗೊಳೋದೈತ್ರಿ. ಅದು ಹೆಂಗಾಗುತ್ತಂದ್ರೆ ಯಜಮಾನ್ರಂತರ ಲೈಸೆನ್ಸ್ ಇರ್ಲಾರ್ದ ಹಂಗೆ ಹೋಗಕ್ಕೆ ಬರಂಗಿಲ್ಲ, ಅಲ್ಲಿ ಪೊಲೀಸ್ ಹಿಡಿತಾರಂತೇಳಿ. ಮತ್ತು ಲೈಸೆನ್ಸ್ ಕೊಡ್ಬೇಕಪ್ಪ ಅಂತಂದ್ರೆ ಅವ್ರು ಹಾಗೆ ಕೊಡ್ತಾರ್ರಿ. ಅದಕ್ಕೆ ನಾವು ಅಡ್ಡಾಡ್ಬೇಕಾಗ್ತದ, ಫುಲ್ ಪರ್ಫೆಕ್ಟ್ ಆಗ್ಬೇಕಾಗ್ತದ, ಗರ್ದ್ಯಾಗ, ಟ್ರಾಫಿಕ್ನ್ಯಾಗ, ಸಿಗ್ನಲ್ಗಳಲ್ಲಿ ಓಡಾಡ್ಬೇಕಾಗ್ತದ. ಅದು ಓಡಾಡಲಾರ್ದ ನಾವು ಪರ್ಫೆಕ್ಟ್ ಆಗಲ್ಲ. ಪರ್ಫೆಕ್ಟ್ ಆಗ್ಲಿಕ್ಕಂದ್ರೆ ಏನದು ಲೈಸೆನ್ಸ್ ಕೊಡಲ್ಲ. ಇದು ಮಾಡಿದ್ರೆ ಅದು ಬೇಕು, ಅದು ಮಾಡಿದ್ರೆ ಇದು ಬೇಕು ಅನ್ನಂಗಾಗತ್ತ. ಹೊರ್ಗಡೆ ಹೋಗಕ್ಕೆ ಬಿಡಕ್ಕೆ ತಯಾರಿಲ್ಲ. ಹೋಗ್ತೀವಂದ್ರೆ ಲೈಸೆನ್ಸ್ ಇಲ್ಲ ಅಂತಾರ. ಲೈಸೆನ್ಸ್ ಬೇಕಂದ್ರೆ ಗಾಡಿ ಹೊಡೆದಾಡಿ ರೋಡ್ನ್ಯಾಗ ಹೋಗಿ ಅಂದ್ರೆ ನಾ ಹೋಗ್ತೀನಿ, ನನಗೆ ಡೇರಿಂಗ್ ಐತ್ರಿ. ಬಟ್ ಅವ್ರು ನನಗೆ ಒಂಥರ ಹೆದರಿಕೆ ಥರ ಅಂದ್ ಅಂದಿಸ್ತಾರೆ, ಹೆದರಿಸ್ತಾರ, ಹಿಡಿತಾರೆ ನೋಡು, ಪೊಲೀಸ್ರು ಹಿಡಿದ್ರು, ಅಲ್ಲೆಲ್ಲರ ಕುಂದ್ರಿಸಿದ್ರು, ಲೈಸೆನ್ಸ್ ಕೇಳಿದ್ರು, ನೀಲ್ ಅಂದಿ ಅಂತಂದ್ರೆ ಅಲ್ಲೆಲ್ಲರೂ ಹಿಡಿದು ಕುಂದ್ರಿಸಿದ್ರ, ನಿನ್ನ ಗಾಡಿನ ಹಿಡಿದು ಕುಂದ್ರಿಸಿದ್ರ ನನಗೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ ನೋಡಿ ನೀನು, ನೀನ ಏನರ ಸಾಲ ಮಾಡ್ಕೊಂಬಾ ಹಿಂಗೆಲ್ಲ ಹೇಳ್ತಾರ. ಹಾಗಾಗಿ ನನಗೆ ಭಯ ಬರ್ತೈತಿ. ಆ್ಯಕ್ಚುಲಿ ಹೊರ್ಗಡೆ ನಾವು ಎಲ್ಲಿಗಾರ ಹೋಗ್ತೀವಿ ಮಾಡ್ತೀವಿ ಅಂದ್ರೆ ಅವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಲ್ಲ. ಮೊದಲೇ ಮಾತ ಅಕಲ್ಪಿ ಯಾವಾಗಾದ್ರೂ ಅಪರೂಪಕ್ಕೆ ಹೋಗ್ಬಾ ಅಂತ ಹೇಳ್ತಾರ. ಹೋಗಿ ಬಂದ್ರೂ ಏನಂತಾರ, ಭಾಳ ಚೌಕಶಿ ಭಾಳ ಇರ್ತದ ಅವ್ರಿಗೆ. ಒಂಥರ ನನಗೆ ಮನ್ಸಿಗೆ ಅದು ಹೆಂಗಾಗ್ಬಿಡ್ತಪ್ಪ ಅಂದ್ರೆ ಒಂಥರ ನಿರಾಸೆ ಅನ್ನೋ ಥರನೇ ಅನ್ಸ್ಬಿಡ್ತೈತೆ ನನಗೆ. ಹೋಲ್ ಬಿಡ ಕಡೆ ಎಲ್ಲಿ ಹೊರಗೆ ಹೋಗಿ ಏನು ಮಾಡೋದೈತಿ, ತಂದು ಹಾಕ್ತಾರ ಮಾಡಕ್ಕೋತ ಕುಂದ್ರೋದಾಯ್ತು. ಆ ಕಡೆ ತಾಳಿ ಬಡಿಲಿ ಮನ್ಯಾಗ ಇಟ್ಟು ಮಾಡ್ಕೋತ ಕೂತೀನಿ. ಯೂಟ್ಯೂಬ್ ಮಾಡಕ್ಕಾರ ಇಟ್ಟು ಪರ್ಮಿಷನ್ ಕೊಟ್ಟಾರ, ಅದ ಸಾಕು, ಅದೇ ದೊಡ್ಡ ಆಗೋದಂತ ಕೇಸಿ ಅನ್ಕೊಂಡ್ಬಿಡ್ತೀನಿ. ಸೊ ನಿನ್ನೆ ಇವೆಲ್ಲ ತೊಗೊಂಬಂದ್ವಿ. ಮತ್ತು ಪೆಟ್ರೋಲಾಗು ನೋಡಿದ್ರಿ, ಈಗ ನಿನ್ನ ಗಾಡಿ ನೀ ಅಡ್ಡಾಡ್ತಿದ್ದಿ ಸದ್ಯಕ್ಕೆ, ನಿನ್ನ ಗಾಡಿ ನೀನೇ ಪೆಟ್ರೋಲ್ ಹಾಕೋ ಅಂತಂದ್ರು. ಹಾಗಾಗಿ ಅದಕ್ಕೆ ಇಟ್ಟು ಫೋನ್ಪೇ ಮಾಡಿದೆ. ಕಿರಾಣಿ ಮಾಲೆಲ್ಲ ಸ್ವಲ್ಪ ತೊಗೊಂಬಂದೀನಿ, ಇನ್ನೂ ಸ್ವಲ್ಪ ಹೊರಗಿನ ತರೋದವು. ಅಕ್ಕಿದೆಲ್ಲ ನಾವು ಲೂಸ್ ತರ್ತೀವಲ್ಲ, ಹಾಗಾಗಿ ಅಲ್ಲಿಕಿನ ಸ್ವಲ್ಪ ಹೊರಗಡೆನೇ ಬೆಸ್ಟ್ ಅನ್ನಿಸ್ತೈತೆ ನನಗೆ. ಹೊಸ ಇದ್ವು ಅಲ್ಲ ಅಕ್ಕಿ, ಹೊಸ ಇದ್ರೆ ಸ್ವಲ್ಪ ಗಿಂಜಾಗ್ತದೆ ರೀ, ಅದಕ್ಕಂತೇಳಿ ಬಿಟ್ಟು ಬಂದ್ವಿ. ಬೇರೆ ಬೇರೆ ಕ್ವಾಲಿಟಿನೇ ಇದ್ದವು, ಬಟ್ ಅದು ಸರಿ ಅನ್ನಿಸ್ಲಿಲ್ಲ. ಹಾಗಾಗಿ ಅಕ್ಕಿ ಮತ್ತು ಶೇಂಗಾ ಜೊತೆಗೆ ಸ್ವಲ್ಪ ರವೆ, ಇಷ್ಟು ಇನ್ನೊಂದು ಎರಡು ಮೂರು ಐಟಮ್ಸ್ ಅದಾವ್ರಿ. ಅವು ನೆನೆ ಇಲ್ಲಿ ಯಾವಾಗಲೂ ಪ್ರತಿ ಸರಿ ಎಲ್ಲಿ ತರ್ತಾರ ಅಲ್ಲೇ ತೊಗೊಂಬರ್ತೀನಿ ಅಂತಂದ್ರು, ಹಂಗಾಗಿ ಬಿಟ್ಟೆ. ಸೊ ಈಗ ಬರ್ರಿ, ಬಡ ಬಡ ಕಿರಾಣಿ ಮಾಲಿಟ್ಟೆಲ್ಲ ತೊಗೊಂಬಂದೆ. ಫಸ್ಟ್ ಒಂದು ನೋಡಿದ್ರಿ ಪೇರನೋಲಿ ಸ್ವಲ್ಪ ದೊಡ್ಡದನ್ನೇ ತೊಗೊಂಬಂದಿ ನಾನು. ಯಾವಾಗ ತೊಗೊಂಬಂದಿನೋ ನಂಗೆ ನೆನಪಿಲ್ಲ. ಯಜಮಾನ್ರಿಗೆ ಹೇಳ ಸಾಕತ್ ನಾನು ಕಿರಾಣಿ ಮಾಲ್ದಾಗ ಮನೆ ಸರಿ ಹೇಳೀನಿ, ಅದು ತಂದಿರಲಿಲ್ಲ ಅವರು. ಹಂಗಂತೇಳಿ ಮತ್ತೆ ಇದು ಒಂಚೂರು ಅಪ್ಪು ಇಲ್ಲಿ ನೀ ಕುಂದ್ರ ಬಾ, ಸುಮ್ ಕುಂದ್ರ ನಾ ತೋರಿಸ್ತೀನಿ, ನಡ್ಬರ್ಕ್ ನಡ್ಬರ್ಕ್ ಬರಕ್ ಹೋಗ್ಬೇಡ, ಡಿಸ್ಟರ್ಬ್ ಆದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇದೊಂಚೂರು ದೊಡ್ಡ ಸೈಜೇ ತೊಗೊಂಬಂದಿ ನೋಡ್ರಿ, ಯಾವಾಗಲೂ ಇದಕ್ಕಿಂತ ಸಣ್ಣದೇ ತೊಗೊಂಬರ್ತಿದ್ದೆ ನಾನು.
ಅಲ್ಲಿ ಇಂಥವೆಲ್ಲ ಚಲೋ ಅನ್ನಿಸ್ತಾವ್ರಿ ತೊಗೊಬರೋದಿಕ್ಕ. ಸೊ ಹಾಗಾಗಿ ಮತ್ತು ಇದೊಂದು ಫೇರ್ ಆ್ಯಂಡ್ ಲವ್ಲಿ ಜೊತೆಗೆ ಮನೆ ಚಪ್ಪಲ್ ಕಳ್ಕೊಂಬಂದಿನಿ. ಅದೇನೋ ಅಂತಾರಲ್ಲ ಹಂಗಾಯ್ತದು. ಹನ್ನೆರಡು ವರ್ಷ ತಪ್ಪಾಯ್ದು ಯಾರು ಕೂಡ ಹೋದ್ರಂತ ಹಂಗೆ ನಮ್ಮವ್ರಿ ಒಂದು ಉದಾಹರಣೆ ಕೊಟ್ಟಿರತ್ತಾರ. ನಾ ಚಪ್ಪಲ್ ಹೊಸ ತೊಗೊಂಡಿದ್ದೀನಿ ಲಾಸ್ಟ್ ಟೈಮ ತೋರಿಸೀನಿ. ಚಪ್ಪಲ್ ತೊಗೊಂಡ್ಮ್ಯಾಗ ಒಂದ್ಸರಿಗ ಎಲ್ಲಿಗೆ ಹೋಗಿವಿ ಅಂತಂದ್ರೆ ನಮ್ಮ ಜ ನಮ್ಮ ಜಯ ಮತ್ತೆಯರ ಮನೆಗೆ ಹೋಗಿದ್ವಿ.
ಅರ್ಬಿ ತಗೋಣ
ಇನ್ನೊಂದು ಸರಿಗ ಎಲ್ಲೇ ಹೋಗಿ ಹ್ಞೂ ಇನ್ನೊಂದು ಸರಿಗೆ ಎರಡನೇ ಸರಿಗೆ ಎಲ್ಲೇ ಹೋಗಿದ್ವಿಪ್ಪ.
ಅಂತ ಅರ್ಬಿ ತಗೋಣ ಅರ್ಬಿ ತಗೋಣ
ಇದು ರೀ ನಮ್ಮದು ಬಿಸಿ ಪಾರ್ಟಿಗೆ ಹೋಗಿದ್ದಿದ್ದೆವು ಎರಡನೇ ಸಂಬಂಧ ಹಾಕ್ಸಿದ್ವಿ ಹೊಸ ಚಪ್ಪಲ್ ತೊಗೊಂಡ್ಮ್ಯಾಗ. ಮೂರನೇ ಸರಿಗೆ ಅರ್ಬಿ ಅಂಗಡಿಗೆ ಹೋದ್ವಿ, ಅಲ್ಲಿ ಕಳ್ಕೊಂಬಂದ್ವಿ.
ಅಂತ ಬರ್ಪಿ ಅರ್ಬಿ
ಹಾಗಾಗಿ ತೊಗೊಳಕ ಎಷ್ಟೋ ಇದು ಮಾಡಿ ತೊಗೊಂಡಿದ್ದೆ ನಾನು ಅವನ್ನ. ಕಂಜೂಸ್ತನ ನಾವು ಎಷ್ಟು ಮಾಡ್ತೀವಿ ಅದು ಕಂಜೂಸನ ಯಾಕೋತ ಹೋಗುತ್ತೆ ರೀ.
ಸುಮ್ಬಿರು ಸಂತಾಳ ಮಮ್ಮಿ.
ಯಾವಾಗ ನಮ್ಗೆ ಏನು ಬೇಕಾಗ್ತೈತಿ ಅಗತ್ಯಕ್ಕ ಇಮಿಡಿಯೇಟ್ಲಿ ತೊಗೊಂಡ್ಯಪ್ಪ ಅಂದ್ರೆ ಅದು ಒಂದಕ್ಕೆ ಎರಡು ಹೆಚ್ಚಿಗನ ಕೊಟ್ಕೋತಾನೆ ಹೋಗ್ತೈತಿ. ನಾವು ಭಾಳ ಸ್ವಲ್ಪ ಇದು ಮಾಡ್ಕೊತ ಕುಂಡಿರ್ತೀನಿ ರೀ. ಈಗೀಗ ಅನ್ಸಕತ್ತೈತಿ ಸ್ವಲ್ಪ ನಾವು ಕೂಡ ಬೆರಿಕ್ ಆಗ್ಬೇಕು ಎಲ್ಲದಕ್ಕೂ, ನಮ್ಗೇನು ಬೇಕಾದ ನಮ್ಗೆ ಬೇಕಾದ ಟೈಮಿಗೆ ತೊಗೋಬೇಕಂತ ಅನ್ಸಕತ್ತೈತಿ. ಕೆಲವು ಸಲ ಸಂಸಾರ ಅಲ್ರಿ, ಏನು ಮಾಡಿದ್ರು ಒಮ್ಮೊಮ್ಮೆ ಏನಿಲ್ಲ ನಂಗೆ ಅನಿಸ್ತೈತಿ. ಎಲ್ಲಿಗಾರ ಹೊಂಟ್ರ ಚಪ್ಪಲ್ ಇದ್ದಿದ್ದಿಲ್ಲ, ಸೊ ಚಪ್ಪಲು ಕದ್ದಿತಾರೆ ಏನು ಮಾಡ್ತಾರೆ. ಎಷ್ಟು ದಿನಗಳು ಆತಿರಿ ನಾನೀಗ ಪಿಲ್ಲನ್ ಪ್ರೆಗ್ನೆನ್ಸಿಕಿನ ಪೈಲ ನಾನು ಬೂಟ್ ಯೂಸ್ ಮಾಡಿದ್ದು. ಹಾಗಾಗಿ ಇದೊಂದು ಸರಿ ಇವು ತೊಗೊಂಡಾಯ್ತು. ಮತ್ತು ನನ್ನ ಸೈಜ್ಗೂ ಪರ್ಫೆಕ್ಟ್ ಇದ್ವು, ಮತ್ತು ನಂಗೆ ಚೆನ್ನಾಗಿ ಅನ್ಸಿತ್ತು. ಹಾಕೊಂಡು ನೋಡಿದಾದ್ಮ್ಯಾಗ ಒಂಥರ ಹತ್ತಿ ಮೇಲೆ ಕಾಲಿಟ್ಟಿವೇನೋ ಅನ್ನೋ ಥರ ಫೀಲ್ ಕೊಡಕತ್ತೈತಿ. ಸಖತ್ತಾಗಿರುವಂಥ ಕ್ವಾಲಿಟಿ.
ಬುಲೆಟ್ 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 ಬುಲೆಟ್
ಹಾಗಾಗಿ ಇದೊಂದು ಜೊತೆ ತಾದ ತಾ ಡಬ್ಬಿ ತಾ. ಅವನಿಗೆ ಇಂಥವೇನಾದ್ರೂ ನೋಡಿದ್ರು ಅವನಿಗೆ ಸಿಗುವಾರ ಸಿಕ್ಕೈತನ ಮಾಡ್ತಾನೆ. ಅಪ್ರೂಪ ಇಂಥವೆಲ್ಲ ಅವನಿಗೆ. ಕಾಟಿಗೆ ಸಾಮಾನು ತೊಗೊಂಡು ಆಡಕ್ಕೆ ಒಲ್ಲೆ ಇಂಥವು ಬೇಕತ್ತದ್ನಿ. ಇವನ್ ಜೊತೆ boot ತೊಗೊಬಂದಿ ನೋಡ್ರಿ.
bullet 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 bullet
ಹೆಂಗೆ ಹೆಂಗೆ ಅದಾವು ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಅವನ ಪಿಡ್ಡೆ ಒಂದು ಗುಡ್ಡೆ ಬಿಸ್ಕಿಟ್ ಪ್ಯಾಕೆಟ್, ಪಿಲ್ಲೋ ಗುಡ್ಡೆ ಬಿಸ್ಕಿಟ್ ಪ್ಯಾಕೆಟ್ ತೊಗೊಂಡೇನ್ರಿ ಒಂದು. ಸರಿ ಅವನ್ನ ಕಡೆ ಸರಿ ಸರ್. ಜೊತೆಗೆ ಇದು ಅಂಕರು ನಾವು ಹೋಗಿದ್ವಪ್ಪ ಅಂತಂದ್ರೆ ಇದು ತಂದೆ ತರ್ತೀವಿ. ಯಜಮಾನ್ರು ಖಾಲಿ ಟೈಮ್ದಾಗ ಏನು ತರಕ್ಕೆ ಜಾಸ್ತಿ ಅವ್ರಿಗೆ ಟೈಮ್ ಸಿಗಂಗಿಲ್ಲ. ಮನೆಗೆ ಹಣ್ಣು ಹಂಪ್ಲ, ಮಕ್ಕಳಿಗೆ ಸ್ನ್ಯಾಕ್ಸ್, ಚಾಕ್ಲೇಟ್ ಇಂಥವೇನು ತರಕ್ಕೆ ಅವ್ರಿಗೆ ಟೈಮ್ ಸಿಗಂಗಿಲ್ಲ.
ಏಯ್
ಇಲ್ಲೇ ಎದುರುಗಡೆ ಅಂಗಡಿ ಐತಿ, ಯಾವಾಗಾರ ಐದು ಹತ್ತು ರೂಪಾಯಿ ಕೊಟ್ಟು ಒಂದೊಂದು ಬಿಸ್ಕಿಟ್ ಪುಡ ಅಪರೂಪಕ್ಕೆ ತೊಗೊಂಬರ್ತೀವಿ. ಬಟ್ ಇಂಥವು ಡಿ ಮಾರ್ಟ್ಗೆ ಹೋದ್ವಿ ಅಂದ್ರೆ ಇದು ನಮ್ಗೆ ಭಾಳ ಖುಷಿ ಕೊಡ್ತೈತಿ. ಹಂಗಂತೇಳಿ ಇದು ಬನಾನಾ ಚಿಪ್ಸ್ ತೊಗೊಂಬಂದಿವಿ. ಪಿಲ್ಲುಗ ನೋಡ್ರಿ ಬೋರ್ಮೆಟ ಆಗಿತ್ತು, ಹಂಗೆ ಬರೀ ಸಾದಾ ಹಾಲು ಕುಡಿಯಾಕತ್ತಿದ್ದ. ಮತ್ತೆ ಇಷ್ಟಾದ್ರೂ ಕೂಡ ಮಕ್ಳಿಗೆ ಇರ್ಲಿಕ್ಕಂದ್ರೆ ಹೆಂಗ್ರಿ, ಅದಕ್ಕೆ ಒಂದು ಬೋರ್ಮೆಟ ಡಬ್ಬಿ ತೊಗೊಂಬಂದಿನಿ. ಹಾಲ್ನ್ಯಾಗ ಹಾಕ್ಲಿಕ್ಕಂದ್ರೂ ಹಂಗಾರ ತಿಂತಾನ. ಅದೊಂಥರ ಅವ್ರಿಗೆ ಖುಷಿ ನೋಡ್ರಿ ಮಕ್ಳಿಗೆ.
ಹಾಯ್
ನಾವೆಷ್ಟು ಕಟ ಬಂದ ನಮ್ದು ಹೆಂಗಾರ ಆಗಲ್ಲಕ್ಕ, ಮಕ್ಳಿಗಾದ್ರೂ ಸ್ವಲ್ಪ ಚಲೋತ್ನಾಗ ಬೆಳೆಸಿ ಉಣಿಸಿ ತಿನ್ನಿಸಿ ಬೆಳೆಸ್ಬೇಕು. ದಿನ ಅಂತೂ ಯಾರು ಮಾಡಂಗಿಲ್ರಿ. ಯಾವಾಗಾದ್ರೂ ಒಮ್ಮೆ ಆದ್ರೂ ಮಕ್ಳಿಗೆ ಅವ್ರಿಗೆ ಇಷ್ಟ ಆಗಿದ್ದನ್ನ ಕೊಡಿಸಿದ್ರ ಅವರು ಖುಷಿ ಪಡ್ತಾರ.
ಆಂಟಿ
ಹಂಗಂತೇಳಿ ಅವ್ರಿಗೆಲ್ಲಾನು ಬೇಕಂದಿದ್ದ ಕೈಯಾಗ ಹಿಡಿತೀವಿ ಅಂದ್ರೂ ಅಲ್ಲ, ಸ್ವಲ್ಪ ಇರೋದ್ರೊಳಗನೆ ಬೆಸ್ಟ್ ಥರ.
ಪುಡಿ
ಇದು ಅರ್ಶಿಣ ಪುಡಿ ನೋಡ್ರಿ. ಇದು ಏನಂದಿ
ಅರ್ಶಿನ ಪುಡಿನೂ ಕರೆಕ್ಟ್ ಇದು ಅದ್ರೊಳಗೆ ಅರ್ಧನೇ ಐತಿ.
ಏನು
ಅದು ಫುಲ್ ಇರ್ಬೇಕಿಲ್ಲ ಅಂಟಿ, ಅದು ಇಲ್ಲಿಗೆ ಐತಿ.
ಫುಲ್ ಇರಲ್ಲ ಅದು. ಅರ್ಶಿಣ ಪುಡಿ ರೀ. ಜೊತೆಗೆ ಇದು ನೋಡ್ರಿ ಅಂಬಾರಿ ಮಿರ್ಚಿ ಪೌಡರ್ ಸ್ವಲ್ಪ ತೊಗೊಂಬಂದೀವಿ, ಸಣ್ಣದು ತೊಗೊಂಬಂದೀವಿ ರೀ ಇದನ್ನ.
ಮಿರ್ಚಿ ಪೌಡರ್
ಜೊತೆಗೆ ಇದು ನೋಡ್ರಿ ಎವರೆಸ್ಟ್ ಶಾಹಿ ಬಿರಿಯಾನಿ ಮಸಾಲ ತೊಗೊಂಬಂದೀವಿ.
ನಾ ತಗೊಂಡಿನಿ. ಹ್ಮ್
ಜೊತೆಗೆ
masala powder, chicken masala,
chicken masala chicken masala ತೊಗೊಂಬಂದ್ವಿ. ಹಂಗಂತಂದ್ರೆ ನಾವು ಚಿಕನ್ ಮಾಡ್ತೀವಿ ಹಂಗಂತ ತಕೊಳಕ್ ಹೋಗ್ಬೇಡ್ರಿ. ಇದ್ರೊಳಗೇನು ಚಿಕನ್ ಇರಂಗಿಲ್ಲ, ಬಟ್ ಮಸಾಲೆ ಇರ್ತೈತಿ, ಇದು ಸ್ವಲ್ಪ ಖಡಕ್ ಇರ್ತೈತಿ. ಹಿಂಗೆ ಏನಾದರೂ ರೆಸಿಪಿಗೆ ಅಂದ್ರೆ ಈಗ ಬಟಾಟಿ ಗಿಟಾಟಿ ಏನಾದರೂ ಮಾಡ್ತೀವಲ್ಲ, ಅದಕ್ಕೂ ಹಾಕಕ್ಕೆ ಯೂಸ್ ಅಂತ ಅನಿಸ್ತೈತಿ. ಇದಕ್ಕೆ ರೀ ಇರ್ಲಿಕ್ಕಂದ್ರೆ ಸೋಯಾಬೀನ್ಕ ಅದಕ್ಕೆ ಹಾಕಕ್ಕೆ ಬರ್ತದಂತೆ. ಚಿಕನ್ ಬಿರಿಯಾನಿನ ತೊಗೊಂಡು ಬಂದು ನೋಡ್ರಿ. ಮತ್ತು ನೀವು ಚಿಕನ್ ತಿಂತೀರೇನೋ ಅನ್ನಕ್ಕೆ ಹೋಗ್ಬೇಡ್ರಿ. ಮಿರಿಂಡಾ
ಮಿರಿಂಡಾ
ಫ್ರಿಜ್ನಾಗ ಇಟ್ಕೋಗಮ್ಮ, ರಾತ್ರಿನೇ ಇಡ್ಬೇಕಾಗಿತ್ತು.
ಕೊಡು. ಹ್ಮ್ ಹ್ಮ್ ಹ್ಮ್
ಒಬ್ರ ತಗೋರಿ, ಒಬ್ರು ಎದ್ದೇಳ್ರಿ, ಒಬ್ರು ಎದ್ದೇಳ್ರಿ ಯಾರ. ಹಾಂ ಬಾ ಈ ಕಡೆ ಬಾ. ನೀವು ಓದೆಲ್ಲ ಅಲ್ಲಿ ಸೈಡಿಗೆ ಕುಂದ್ರು, ನೀವು ಅಲ್ಲಿ ಕಡೆ ಕ್ಯಾಮ್ರಾ ಮುಂದೆ ಬರಬೇಡ, ಹೋಗು ಹೋಗು. ಬ್ಯಾಡ ಅಂದ್ರೆ ಕೇಳಲಾಗಂದ್ರೆ ಅದು ಗ್ಯಾಸ್ ಕಟ್ಟಿ ಒರ್ಸೋದು ಟಿ ಶರ್ಟ್ ಬಿಚ್ಚದನ್ನ ಬಿಚ್ಚಕ್ತಾ ಇರಲ್ಲ, ಹಾಕೊಂಡ್ ಕೂತಾನ. ಅವ್ನಿಗೆ ಒಂದ್ ಎರಡು ಏಟ್ ಕೊಟ್ಟೆ ಅಂದ್ರೆ ಬರೋಬ್ಬರಿ ಅದಕ್ಕೆ ಬರ್ತಾನ. ನನಗೆ ಈ ಸೊಗಸಿಲ್ಲದಂಗೆ ಆಗೈತಿ, ಹೋಲ ಬಿಡತ್ತೆ ಗಪ್ಪಾಗಿನೀಗ. ಈಗ ನೋಡ್ರಿ ಮೆಂತ್ಯಕಾಳು ಮೆಂತ್ಯಕಾಳು ಒಂದು ಪ್ಯಾಕೆಟ್ ತೊಗೊಂಬಂದೀನಿ. ಸರ್ಫ್ ಎಕ್ಸೆಲ್ ನೋಡ್ರಿ ಸ್ವಲ್ಪ ಇತ್ತದು, ಮತ್ತು ನಡುದಿಂದಾಗೆ ಖಾಲಿ ಆಗಿಬಿಡ್ತೈತಿ. ನಡುದಿಂದ ಏನಾರ ಹೇಳಕೋರ ಯಜಮಾನ್ರು ಬೈತಾರ, ಬೈಸ್ಕೊಳೋದಾಗುತ್ತ. ಮತ್ತು ಅಲ್ಲಿಂಥವೆಲ್ಲ ಚಲೋ ಇರ್ತಾವಲ್ರಿ, ಅದಕ್ಕಂತೇಳಿ ಸರ್ಫ್ ಎಕ್ಸೆಲ್ ತೊಗೊಂಬಂದೀನಿ. ನನ್ನ ಮಗನಿಗೆ ಸೇಜ್ವಾನಿ ಚಟ್ನಿ ಅಂದ್ರೆ ಪಂಚ ಪ್ರಾಣ ನೋಡ್ರಿ, ಅದಕ್ಕಂತೇಳಿ ಸೇಜ್ವಾನ್ ಚಟ್ನಿ ಒಂದು ಏ ತೊಗೊಂಬ ನಡಿ ಇಡು, ಸಾರಿ ಏನಾನ ಫ್ರಿಜ್ನಾಗ ಇಡೋದಪ್ಪ, ಸಾವಕಾಶ ಸಾವಕಾಶ. ಒಂದು ದೊಡ್ಡ ಸೇಜ್ವಾನ್ ಚಟ್ನಿ ರೀ. ಜೊತೆಗೆ ಒಂದು ನಾಲ್ಕು ಪ್ಯಾಕೆಟ್ ಎಣ್ಣೆ ತೊಗೊಂಬಂದೀನಿ. ಮನ್ಯಾಗೆಲ್ಲ ಖಾಲಿ ಆಗಿತ್ತು ರೀ, ಅರ್ಧ ಕಿಟ್ಲಿ ಅಷ್ಟೇ ಇತ್ತು. ಯಾಕಂದ್ರೆ ನಾನು ದೇವ್ರಿಗೆ ಬೇರೆ ಮನೆಗೆ ವಾಪಸ್ಸಾಗ ಬೇರೆ ಏನೂ ತೊಗೊಳಂಗಿಲ್ಲಲ್ಲ, ಅದಕ್ಕಂತೇಳಿ ಸ್ವಲ್ಪ ನಾಲ್ಕು ಕಿಲೋ ಬೇಕಾಗ್ತದ್ರಿ ನಮ್ಗೆ. ನಾಲ್ಕು ಕಿಲೋ ಎಣ್ಣೆ ಪ್ಯಾಕೆಟ್ ತೊಗೊಂಬಂದೀನಿ. ಜೊತೆಗೆ ಇದೊಂದು ಎಮ್ ಟಿ ಆರ್ ಪುಳಿಯೋಗರೆ ಪೌಡ್ರ್ ತೊಗೊಂಬಂದಿ ನೋಡ್ರಿ. ಎಷ್ಟು ಸರಿ ಇದು ಮಾಡೀನಿ, ನಂಗೆ ಕಣ್ಣಿಗೆ ಬಿದ್ದಿಲ್ಲ. ನಮ್ಮ ಸಿಸ್ಟರ್ ಒಬ್ಬರು ನಂಗೆ ಭಾಳ ಒಳ್ಳೆ ಸಜೆಷನ್ ಕೊಟ್ಟರು, ಅಲ್ಲಿ ಎಲ್ಲರ್ಕಿನ್ನ ಕೆಳಗಡೆ ಇದ್ರೊಳಗೆ ಇರ್ತಾವೆ ನೋಡ್ರಿ ನೀವು ಅಂತೇಳಿ. ಮತ್ತು ಫುಲ್ಲು ಕುಂತು ಮತ್ತು ಎಲ್ಲ ಕಡೆ ನೋಡಿ ನಾ ಚಕುಮುಕ್ ಕಳ್ಕೊಂಡೆ ಕುಂತು ಬಿಟ್ಟಿನಿ ರೀ, ನಂಗೆ ಅದ್ರ ಬಗ್ಗೆ ನೋಡೋದು ಇದಾಗಲಿಲ್ಲ.
ಮಮ್ಮಿ ಬರ್ತಡೆ ಅಂತ ಹೇಳಿ.
ಫುಲ್ ಕೆಳಗಡೆ ಕುಂತು ಎಲ್ಲ ಕಡೆ ನೋಡಿ ಇದು ತೊಗೊಂಬಂದೆ ಎಮ್ ಟಿ ಆರ್ದೊಳಗೆ ಪುಳಿಯೋಗರೆ ಪೌಡರ. ಭಾಳ ಖುಷಿ ಆಯ್ತು ನನಗಂತೂ ಸಿಕ್ಕಿದ್ದು. Thank you sister, ನಿಮ್ಮಿಂದ ನನಗೆ ಹುಡುಕ್ಯಾಡಿ ಇದು ತೊಗೊಂಬಂದೆ ನೋಡ್ರಿ ರೇಣುಕಾ ಸಿಸ್ಟರ್ ಅವರೇ. ಮತ್ತಿದು ಇದು ಈ ಕಡೆ ಸಿಗಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಸಿಕ್ತು ನನಗೆ, ಖುಷಿ ಆಯ್ತು. ಇನ್ನೊಂದು ಬಿಸಿಬೇಳೆ ಬಾತ್ ಒಂದು ಸಿಗ್ಲಿಲ್ರಿ, ಎಷ್ಟು ಎಲ್ಲ ಕಡೆ ಇದು ಮಾಡಿದೆ ಬಟ್ ಸಿಗ್ಲಿಲ್ಲ. ಇದು ಸಿಕ್ಕೈತಿ, ಪುಳಿಯೋಗರೆ ಸಿಕ್ಕೈತಿ ನೋಡ್ರಿ. ಬಿಸಿಬೇಳೆ ಬಾತಿಂದೊಂದು ಸಿಗ್ಲಿಲ್ಲ, ಮತ್ತು ನೆಕ್ಸ್ಟ್ ಟೈಮ್ ಹೋದಾಗ ಬಂದಿರ್ತದೇನಂತ ನೋಡಿ ತೊಗೊಂಬರ್ತೀನಿ. ಇದು ಇದೇ ಸರಿ ಬಂದಾಗ ತೊಗೊಂಡಿದ್ ನೋಡ್ರಿ. ಇಲ್ಲಿಕಂದ್ರೆ ಊರ್ ಕಡೆ ಹೋದಾಗ ಯಾವಾಗಾರ ಹಿಂಗೆ ತೊಗೊಂಬರ್ತಿದ್ದೆ ಮೊದಲ. ಸೊ ಈಗ ಸ್ವಲ್ಪ ಕಡಿಮೆ ನೋಡ್ರಿ. ಆಮೇಲೆ ಇದು ಕಿಸಾನ್ ಜಾಮ್ ನೋಡ್ರಿ, ಹಾಂ ಕಿಸಾನ್ ಟೊಮೆಟೊ ಕೆಚಪ್ ಇದು.
Sauce.
ಸಾರಿ, ಹೋಗಿ ತೊಗೊಂಬೋ, ಫ್ರಿಜ್ನಾಗ ಇಟ್ಬೋಗಿ, ತೊಗೊಂಬೋಗತ್ತೀನಿ ಇಟ್ಬೋಗತ್ತೀನಿ, ಏನೇನು ಮಾತಾಡಕತ್ತೀನಿ ನನಗೆ ತಲೆ ಸುದ್ದಿ ಇರಲಾಗೈತ್ರಿ. ಇದು ಅಂತೂ ಕಂಫರ್ಟ, ಯಜಮಾನ್ರು Pant ಶರ್ಟಿಗಂತೂ ಕಂಪಲ್ಸರಿ ಹಾಕ್ತೀನಿ.
Comfort.
ಇದು ಒಂಥರ ಆರ್ಗ್ಯಾನಿಕ್ ಬೆಲ್ಲ ಥರ ಅನ್ಸೈತ್ರಿ ನನಗೆ, ಕಪ್ಪು
एक दो तीन चार पाँच सात आठ नौ दस.
ಕಪ್ಪು ಬೆಲ್ಲ ಇದು ಹಂಗಂತೇಳಿ. ಇನ್ನೊಂದೇನಪ್ಪ ಅಂತಂದ್ರೆ ಅಲ್ಲಿ ಎಲ್ಲ ಕ್ವಾಲಿಟಿ that matters ಅಂತಿಗೆ ಸೈತ್ ಇದ್ರ ಮ್ಯಾಗ. ಅಲ್ಲೆಲ್ಲ ಹೈಜೆನಿಕ್ ಆಗಿರುವಂಥ ಪ್ರಾಡಕ್ಟ್ಸ್ಗಳು ಇರ್ತಾವ, ಇವೆಲ್ಲ ಗ್ರೋಸರಿ ಎಲ್ಲಾನು. ಬಟ್ ಮೊನ್ನೆ ಲೂಸ್ ಅಂದ್ರೆ ಲೂಸ್ ಅಂತಂದ್ರೆ ಇದೇ ಥರ ಸಾಚದೊಳಗೆ ತೊಗೊಂಬಂದಿದ್ರು ಯಜಮಾನ್ರು. ಈಗ ಮಾಮೂಲಿ ಹೊರಗಡೆ ಅಂಗಡಿ ತೊಗೊಂಬರ್ತಾರೆ ನೋಡ್ರಿ, ಅಲ್ಲಿ ಸ್ವಲ್ಪ ಕ್ವಾಲಿಟಿ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ ಇರ್ತೈತಿ.
ಸುಮ್ಬಿಡು, ಬಿಸಿಲು ಬಿಡು.
ಮೊನ್ನೆ ಬೆಲ್ಲ ತೊಗೊಂಬಂದಾರ, ಆ ಬೆಲ್ಲ ಹಾಕಿ ಉಂಡೆ ಮಾಡೀನಿ. ಅದು ಉಂಡೆ ಅಷ್ಟು ಟೇಸ್ಟ್ ಅನ್ಸಲಾಗೈತ್ರಿ, ಒಂಥರ ಸಕ್ಕರೆ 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 ಅದಂಗೆ ಅನ್ಸಕತ್ತೈತಿ, ಅದು ರುಚಿನೇ ಇಲ್ಲ ಶೇಂಗಾ ಉಂಡೆ ಅನ್ನೋದು.
ನೋಡ್ತೀನಿ ತೆಗಿತಾ.
ಹಾಗಾಗಿ ಇದು ಆರ್ಗ್ಯಾನಿಕ್ ಥರ ಅಂತ ಅನ್ಸಿತ್ತು, ಹಂಗಾಗಿ ಕಪ್ಪು ಬೆಲ್ಲ ಇದು ಒಂದು ಕಿಲೋ ತೊಗೊಂಡು ಬಂದೀನಿ.
ನನಗೆ ಗೊತ್ತಿಲ್ಲ, ನಾ ಕೊಡ ಕೊಡು.
ಇದು ಸ್ವಲ್ಪ ಕಾಸ್ಟ್ಲಿನೇ ಐತ್ರಿ, ಇದು ಒಂದು ಕಿಲೋಕ್ಕೆ ತೊಂಬತ್ತು ರೂಪಾಯಿ ಐತಿ ನೋಡ್ರಿ ಇದು ಬೆಲ್ಲ. ಹೊರಗೆ ಎಷ್ಟೈತಿ ಕಡಿಮೆ ಐತಂದ್ರೆ ಯಜಮಾನ್ರು. ಸೊ ನೋಡಮ್ ಇದ್ರ ಟೇಸ್ಟ್ ಹೆಂಗೆ ಬರ್ತದೆ ಶೇಂಗಾ ಉಂಡೆ ಮಾಡಿದ್ಮ್ಯಾಗ ಅಂತೇಳಿ ನೋಡ್ಕೇಸಿ ಹೇಳ್ತೀನಿ ನಿಮ್ಗೆ. ಬಟ್ ಕ್ವಾಲಿಟಿ ಭಾಳ ಮೇಂಟೈನ್ ಮಾಡ್ತಾರೆ ಡಿ ಮಾರ್ಟ್ದೊಳಗೆ, ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ಇದು ಇಲ್ಲ ಅಲ್ಲಿ. ಯಾಕಂದ್ರೆ ಆ ಯಾವ ಕಂಪ್ನಿಗೆ ತಯಾರಿಸ್ತಾರ, ಎಲ್ಲಿಂದ ಪ್ರಾಡಕ್ಟ್ ಬಂದಿರ್ತೈತಿ, ಅದಕ್ಕೆ ಮ್ಯಾನುಫ್ಯಾಕ್ಚರ್ ಡೇಟ್ ಇದೆಲ್ಲನೂ ಕೂಡ ಹಾಕಿರ್ತಾರೆ ನೋಡ್ರಿ.
ಚಪಾತಿ ಚಪಾತಿ ಒಂದು ಚಿಕನ್
ಹಂಗಾಗಿ ಇದನ್ನ ನಾವು ಆರಾಮ್ಸೆನೆ ಯೂಸ್ ಮಾಡ್ಕೋಬಹುದು. ಬಟ್ ಮೊನ್ನೆ ಯಜಮಾನ್ರು ತಂದಿದ್ದ ಬೆಲ್ಲಕ್ಕೆ ಅದಕ್ಕೆ ಒಂದು ಮ್ಯಾನುಫ್ಯಾಕ್ಚರ್ ಡೇಟೂನೇ ಇಲ್ಲ. ಅದಕ್ಕೊಂದು ಸಿಕ್ ಇದು ಏನಂದ್ರ ಅದಕ್ಕೊಂದು ಏನ್ರ ಎಲ್ಲಿಂದ ಪ್ರಾಡಕ್ಟ್ ತಯಾರಾಗುತ್ತೆ ಏನಾಗುತ್ತೆ ಅದಕ್ಕೆ ಏನೂನೇ ಇಲ್ರಿ, ಬರೀ ಒಂದು ಈ ಥರ ಪ್ಲಾಸ್ಟಿಕ್ ಇದ್ರೊಳಗೆ ಕವರ್ ಮಾಡ್ಯಾರ ಅಷ್ಟೇ. ಹಾಗಾಗಿ ಅದು ಅಷ್ಟೊಂದೇನು ಈಗೆಲ್ಲ ನೋಡ್ತಿರಲ್ಲ ಕೆಮಿಕಲ್ ಅದು ಇದು ಯೂಟ್ಯೂಬ್ದಾಗ ನೋಡಿದ್ರ ಬೆಲ್ಲ ಒಬ್ಬೊಬ್ರು ಹೆಂಗೆ ತಯಾರು ಮಾಡ್ತಾರಂತ ನೋಡಕ್ ಹೋದ್ರ ಬೆಲ್ಲನ ತಿನ್ಬಾರ್ದಪ್ಪ ಅನ್ನಂಗೆ ಅಂತ ಅನಸ್ತೈತಿ. ಬಟ್ ಇದೊಂದು ಸರಿ ತೊಗೊಂಡು ಬಂದೀನಿ, ಹತ್ತು ಇಪ್ಪತ್ತು ರೂಪಾಯಿ ಹೆಚ್ಚಾದ್ರೂ ಆರೋಗ್ಯ ಇರ್ತೈತಲ್ಲ, ಹಾಗಾಗಿ ನೋಡಮ್ ಇದನ್ನ ಯೂಸ್ ಮಾಡಿ ಹೇಳ್ತೀನಿ ನಿಮ್ಗೆ. ಇದೆಲ್ಲ ಹೊಡೆಯತ್ತದ ನೋಡ್ರಿ ಸದ್ಯಕ್ಕೆ ನನಗೆ ಹೆಂಗೆ ವಿಡಿಯೋ ಮಾಡತ್ತೀನಿ ಹಂಗೆ ವಿಡಿಯೋ ಮಾಡಕತ್ತೀನಿ ನಾನು.
ಜೊತೆಗೆ ಬನಾನಾ ಚಿಪ್ಸ್ ನೋಡ್ರಿ, ಅದು ಉದ್ದಾಗ ಅದಾವ್ರಿ, ಇವು ಸ್ವಲ್ಪ ಗೋಲ್ ಗೋಲ್ ಕಲರ್ ಅದಾವ, ಗೋಲ್ ಥರ. ಹಂಗೆ ಮಕ್ಕಳಿಗೆ ತೊಗೊಬಂದೆ ಇವೆರಡು ನೋಡ್ರಿ, ಬಿಸ್ಕೆಟ ಮತ್ತದು ಚಾಕ್ಲೇಟ್ ತೊಗೊಬರ್ಲಿಲ್ಲ ಮನ್ಯಾಗ. ಐಡಿಯಲ್ಲ
ಕಾಯ ಕಾಯಬೇಕು.
ನಾಷ್ಟ ಆಗೈತ್ರಿ. ಮ್ಯಾಗ ಚಿಪ್ಸ ಜೊತೆಗೆ ಒಂದು ಹತ್ತು ಇದು ತೊಗೊಂಬಂದೀನಿ ರೀ, ಬಟ್ಟೆಗೆ ಹಚ್ಚೋ ಸಾಬೂನು ತೊಗೊಂಬಂದೀನಿ ಒಂದು ಹತ್ತು. ಉಳಿದ್ರೆ ಮುಂದಿನ ತಿಂಗಳು ಕಮ್ಮಿ ತರಿಸ್ಕೊತೀನಿ, ಹೆಂಗೂ ಹೋಗಿದ್ನಲ್ಲ ಅದಕ್ಕಂತೇಳಿ ಅಷ್ಟು ತೊಗೊಂಬಂದೆ ನೋಡ್ರಿ. ಇದೊಂದು ಬಿಸ್ಕೆಟ್ ತೊಗೊಂಬಂದಿ ನೋಡ್ರಿ ನಾನು, ಕುಕೀಸ್ ಅಂತೇಳಿ,
ಹೋಗ
ಕುಕೀಸ್ ಅನ್ನೋದೊಂದು ಬಿಸ್ಕೆಟ್ ತೊಗೊಂಬಂದೀನಿ.
ನೀನೇ ತಗೊಂಡ್ ನೀ ಅಂತ ತಗೊಂಡಿದ್ದಿಲ್ಲ.
ಆಮೇಲೆ ವಟಾಣಿ ತೊಗೊಂಬಂದೆ ನೋಡ್ರಿ,
ಏನು ಹ್ಮ್
ಒಂದು ಅರ್ಧ ಕಿಲೋ ಹಸಿರು ವಟಾಣಿ ತೊಗೊಂಬಂದೀನಿ. ಪಾವ್ ಭಾಜಿಗೆ ಇಲ್ಲ ಪಲ್ಯ ಕಿಲ್ಲಾಗ ಬರ್ತದಂತೇಳಿ ಹಸಿರು ವಟಾಣಿ ತೊಗೊಂಬಂದೀನಿ. ಇದೊಂದು ಬಿಸ್ಕೆಟ್ ಅದು ನೋಡಿದ್ರು, ಜಿಮ್ ಜಾಮ್ ಅಂತೇಳಿ ಇದೊಂದು ಬಿಸ್ಕೆಟ್.
ಎರಡು ತಗೊಂಡ್ರ ಮಮ್ಮಿ?
ಆಮೇಲೆ ಇದು ಬಾಂಡೆ ತಿಕ್ಕಲ್ ಲಿಕ್ವಿಡ್ ನೋಡಿದ್ದು, ಯಾವಾಗ ಹೋದ ತಂದಿ, ಲಾಸ್ಟ್ ಟೈಮ್ ತಂದಿದ್ನೆ, ಹೋತದ್ರಿ ಇದು ಎರಡು ತಿಂಗಳ ತನಕ ಹೋಗ್ತೈತಿ. ಸ ಸ್ವಲ್ಪ ಸ ಸ್ವಲ್ಪ ಹಾಕಿ ಯೂಸ್ ಮಾಡ್ತೀನಿ.
ಹ್ಮ್
ಇನ್ನೊಂದು ಬಾಂಡೆದೆಲ್ಲ ಬಟ್ಟೆದೆಲ್ಲ ಒಗ್ದಿದ್ದು ತುಣುಕ್ ತುಣುಕ್ ಸಾಬೂನು ಇರ್ತಾವೆ ನೋಡ್ರಿ, ಅದನ್ನು ಕೂಡ ಹಚ್ಚಿ ಯೂಸ್ ಮಾಡ್ತೀನಿ. ಹಂಗಂತೇಳಿ ಇದು ಒಂದು ಎರಡು ತಿಂಗಳದು ಬರ್ತೈತ್ರಿ ನನಗಿದು. ಜೊತೆಗೆ ಸ್ವಲ್ಪ ಇದು ರೀ ಸೂಪ್ ಪ್ಯಾಕೆಟ್ಗಳು ತೊಗೊಂಬಂದೆ ನಾನು, ನಮ್ಮ ಮನ್ಯಾಗ ಯಜಮಾನ್ರಿಗೆ ಭಾಳ ಇಷ್ಟ ಆಗ್ತೈತಿ. ಇನ್ನೊಂದಿಷ್ಟು ಎಲ್ಲದಾವು, ಒಂದೆರಡು ಮೂರು ನಾಲ್ಕು, ಇನ್ನೊಂದು ಎಲ್ಲೇ ಇರ್ಬೋದು ರೀ ಏನ ಕಡೆ, ಇಲ್ಲೇ ಅದ ನೋಡ್ರಿ. ಐದು ತೊಗೊಂಬಂದೀನಿ, ಮೂರು ಈ ಈ ಥರ ಅದಾವು, ಮೂರು ಈ ಥರ ಅದಾವ್ರಿ. ಕಪ್ ಆಫ್ ಸೂಪ್ ಇದು ಟೊಮೆಟೊ ಚಟ್ಪಟ ಅಂತೇಳಿ. ಇವೆರಡು ಏನೈತಿ ಮೆಂಚೋ ಇನ್ಸ್ಟೆಂಟ್ ಸೂಪ ಒಂದು ಐದು ತೊಗೊಂಬಂದೀನಿ. ಆಮೇಲೆ ಅಗಸಿ ತೊಗೊಂಬಂದೀನಿ ರೀ, ಇಷ್ಟೇ ತೊಗೊಂಬಂದೀನಿ. ಚಟ್ನಿ ಮಾಡೋಕೆ ಯಜಮಾನ್ರಿಗೆ ಅಗಸಿ ತೊಗೊಂಬಂದೀನಿ. ಮತ್ತು ಲೂಸ್ ಹೊರಗಡೆ ಕಿರಾಣಿ ಅಂಗಡಿಯಾಗ ಏನೈತಿ ಮತ್ತು ಸ್ವಲ್ಪ ಹೆಚ್ಚಿಗೆ ತೊಗೊಂಬರಕ್ಕೆ ಹೇಳ್ತೀನಿ. ಟರ್ಮರಿಕ್ ಪೌಡ್ರ್ ಎರಡು ಬಂದಾವ ನೋಡ್ರಿ, ಇದು ಎರಡು ಬಂದಾವ. ಕ್ಯಾನ್ಸಲ್ ಯಾವುದೋ ಒಂದು ಕ್ಯಾನ್ಸಲ್ ಮಾಡ್ಬೇಕು ಅಂದ್ಕೊಂಡಿವಿ. ಬಿಲ್ಲಿಂಗ್ ಮಾಡತ್ನಾಗ ನಾವು ಹೊರಗೆ ಬಂದ್ವಿ, ಯಜಮಾನ್ರೇ ನನ್ನ ಮೊಬೈಲ್ ತೊಗೊಂಡಿದ್ರು, ಹಂಗಾಗಿ ಒಂದು ಹೆಚ್ಚಿಗೆ ಬಂದೈತಿ. ಬಟ್ ಪರವಾಗಿಲ್ಲ, ನಾಳೆನ ಫಂಕ್ಷನ್ ಅದು ಐತಲ್ಲ ಮನೆ ಓಪ್ಲಿಂಗ್ ಟೈಮ್ದಾಗ ಅದು ಯೂಸ್ ಮಾಡ್ಕೋಬೋದು, ಏನು ವೇಸ್ಟ್ ಆಗಂಗಿಲ್ಲ. ಇಷ್ಟ ನೋಡ್ರಿ. ಮತ್ತು ಅದ್ರ ಜೊತೆಗೆ ಇಷ್ಟ ಇಷ್ಟಕ್ಕೆ ಬಿಲ್ ಎಷ್ಟಾಗಬೇಕಂತಂದ್ರೆ ಎರಡೂವರೆ ಸಾವಿರ ರೂಪಾಯಿ ಬಿಲ್ ಐತ್ರಿ ಇದು ಇಷ್ಟಕ್ಕನೆ.
ನಾನು ಒಂಚೂರು
ಆಮ್ಯಾಗ ಮತ್ತು ಪೆಟ್ರೋಲ್ ಹಾಕೊಳಕದು ಎಲ್ಲ ಕೂಡಿ ಒಂದು ಮೂರು ಸಾವಿರ ರೂಪಾಯಿ ಹೋದಂಗೆ ಅದು.
ಏ ಪಿಲ್ಯ ಬಿಡು.
ನಾನೇನೈತಿ ನನ್ನ ಹತ್ರ ಇರೋ ದುಡ್ಡನ್ನೇ ನಾನು ಪೇಮೆಂಟ್ದಾಗ ಜಮಾ ಆಗಿದ್ದೇನೆ. ಮತ್ತು ನನಗೇನು ಯಜಮಾನ್ರ ಕಡೆಯಿಂದ ಇಸ್ಕೊಳಂಗಿಲ್ಲ. ಯೂಟ್ಯೂಬ್ಗೆ ಏನೇ ಬೇಕಿದ್ರು ಅವ್ರ ಕಡೆಯಿಂದ ಒಂದು ರೂಪಾಯ್ದು ಏನು ನನಗೆ ನಾನು ಖರ್ಚು ಮಾಡಿಸ್ಕೊಟ್ಟಿಲ್ಲ.
ಆಂಟಿ, ಚಿಪ್ಸ್ ತಿನ್ನಕತ್ತೀನಿ.
ತಿನ್ನಕ ತಂದೈತಿ, ಕೊಟ್ಟಾಗ ಇಷ್ಟಿಷ್ಟು ತಿನ್ರಿಯಪ್ಪ, ಬರೀ ಅದಕ್ಕೆ ನದಿ ಹತ್ತಕ್ಕೆ ಹೋಗ್ಬೇಡ. ನಿಮ್ಗೆ ತಂದದು, ನಿಮ್ಮ ಸಂಬಂಧ ತಂದದು. ನೀವು ತಿಂದು ಒಂದು ಇರುವಾಗ ಬಟ್ಟಲ ಹಾಕೊಂಡು ತಿನ್ನಿ ಇನ್ನೊಂದು ಸ್ವಲ್ಪ. ಏನೋ ಹೇಳಕ್ ನೋಡುವ, ನೀನೇ ಹೇಳಕೊಂಡಿದ್ದೆ ತಲೆಗೆ ಏನೋ ಹೋದಂಗೆ ಹೋತ್ ನೋಡ್ರಿ. ಇದಕ್ಕೆಲ್ಲ ಕೊಟ್ಟ ನಿನ್ನೆ ನಿನ್ನೆ ಖರ್ಚ ನನ್ನ ಕೈಯಿಂದ ಮೂರು ಸಾವಿರ ರೂಪಾಯಿ ಹೋದವು ರೀ. ನನಗೆ ಪವರ್ ಬ್ಯಾಂಕ್ ಬೇಕಾಗಿತ್ತು. ನನಗೆ ಸದ್ಯಕ್ಕೆ ಚಾರ್ಜಿಂಗ್ದು ಭಾಳ ಪ್ರಾಬ್ಲಮ್ ಆಕತೈತಿ. ವಿಡಿಯೋದಾಗ ಹೇಳಿ ನಿಮ್ಗೆ. ಆ ಬೋರ್ಡು ಈ ಕಡೆ ಇದಾಗೈತಿ, ಓನರ್ ಎಂಟರ್ ಮಾಡವಲ್ರು, ಯಜಮಾನ್ರು ತಲೆ ಕೆಡಿಸೋಣವಲ್ರು.
ಚಿಪ್ಸ್
ಈಗ ಈಗ ಲೈಟ್ ಬಂದು ನೋಡ್ರಿ, ಆಗಳ ಮಾಡತ್ನಾಗ ಇದ್ದಿದ್ದಿಲ್ಲ, ಈಗ ಬಂದು ಲೈಟ.
ಚಿಪ್ಸ್ ಬನಾನ ಚಿಪ್ಸ್
ಅಡುಗೆ ಮನೆಯಿಂದ ಏನೈತ್ಲ ಅಲ್ಲೇನೆ ಸುಮ್ಮ ಪಿಲ್ಲು.
ಚಿಪ್ಸ್ ಏನಿದೆ, ಬನಾನ ಚಿಪ್ಸ್.
ಅಡುಗೆ ಮನೆಯಿಂದ ಲೈಟಿಗೆ ಹಚ್ಚಲ್ಲೇನೆ ಎಲ್ಲ ಒಟ್ಟು ಮಾಡ್ಬೇಕಾಗೈತ್ರಿ. ಕೂಲರ್ ಇರ್ಲಿಕ್ಕಂದ್ರೆ ಮನ್ಯಾಗ ನಡೆಯಂಗಿಲ್ಲ. ಈ ಮೊಬೈಲಿಗೆ ಚಾರ್ಜಿಗೆ ಹಚ್ಕೊಂಡು ಕೂತ್ನಿ ಅಂದ್ರೆ ಮತ್ತೆ ಜಾಳ್ದಾಗ ಒಂದು ಸೌಂಡ್ ಕುದಿಬೇಕು, ಆ ಥರ ಆದಂಗೆ ಆಗ್ತೈತಿ. ತಳಗಡೆ ಯಾರ ಮನ್ಯಾಗ ಹೋಗಿ ಹಚ್ಚಿಸ್ಕೊಂಡ್ ಬರ್ಬೇಕಂದ್ರೆ ಲಕ್ಷ್ಮಿಯವ್ರ ಮನ್ಯಾಗ ಒಂದು ಎರಡು ಮೂರು ಫೋನ್ ಇದ್ದೇ ಇರ್ತಾವ್ರಿ. ಅಜ್ಜಿ ಮನ್ಯಾಗ ನಮ್ಮದು ಚಾರ್ಜರ್ದು ಇದು ಕುಂದ್ರಲ್ಲ ಅದು, ಹಂಗಾಗಿ ಅಲ್ಲಿ ಹೋಗೋಕ್ಕಾಗಲ್ಲ. ಓನರ್ ಎಂಟೇರ್ ಮನ್ಯಾಗ ಮದುವೆ ಐತಿ, ಅಲ್ಲಿ ಫುಲ್ ಬಿಸಿ ಮಂದಿ ಎಲ್ಲರೂ. ಮತ್ತು ಇದ್ರಾಗನೇ ಸ್ವಲ್ಪ ಬ್ರೈಟ್ನೆಸ್ ಮಾಡಾಗ ಹೆಚ್ಚಿಗೆ ಮಾಡ್ತೀನಿ, ವಿಡಿಯೋ ಮಾಡಿದಾದ್ಮೇಲೆ ಕಡಿಮೆ ಮಾಡ್ತೀನಿ. ಹಿಂಗೆ ಹೆಂಗೋ ಮೇಂಟೈನ್ ಮಾಡ್ಕೊಂತ ಹೊಂಟೀನಿ. ಮೇನ್ ಅದು ಪವರ್ ಬ್ಯಾಂಕ್ ಬೇಕಾಗಿತ್ತು, ಅದು ತೊಗೋಬೇಕಂತಂದೆ. ನಂದು ಬಜೆಟ್ ಮೀರಿ ಲಿಮಿಟ್ ಮೀರಿ ಖರ್ಚಾಯ್ತು ಇದು. ಇದೆಲ್ಲ ಫೂ ಅಮೌಂಟ ನಾನೇ ಪೇ ಮಾಡಿ ನೋಡ್ರಿ. ಸೊ ಅಲ್ಲಿ ಜಾಸ್ತಿ ಡಿ ಮಾರ್ಟ್ಗೆ ಹೋದಾದ್ಮೇಲೆ ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ಫುಲ್ ಚಾರ್ಜರ್ ಲೋ ಹೋಗಕತ್ಬಿಟ್ಟಿತ್ತು. ಇನ್ನೇನು ಸ್ವಿಚ್ ಆಫನೇ ಆಗೋ ಟೈಮ್ದೊಳಗೆ ಮತ್ತೆ ಫೋನ್ಪೇ ಮಾಡಿದ್ವಿ ನಾವು ನಂದ ಫೋನ್ಲಿಂತ. ಹಾಗಾಗಿ ನಂದು ಬಜೆಟ್ ಮುಗೀತಂತೇಳಿ ನಾನು ಪವರ್ ಬ್ಯಾಂಕ್ ಏನೂ ತೊಗೊಳಕ್ಕೆ ಹೋಗ್ಲಿಲ್ಲ ರೀ. ಇನ್ನೊಂದು ಖರ್ಚು ನಾನಾರ ಮಾಡ್ಲಕ್ಕ, ಯಜಮಾನ್ರ ಮಾಡಲಕ್ಕ, ಇಷ್ಟು ದಿನ ಅವರೇ ಮಾಡ್ತಿದ್ರು. ನಾ ಏನೇನು ಈಗ ದುಡಿಯಕತ್ತೀನಿ, ಈಗ ನಾನು ಮಾಡ್ಕೊಳಕತ್ತೀನಿ ಅಂದ್ರೆ ಇಷ್ಟು ದಿನ ಅವರ ಮಾಡ್ಯಾರ. ಮತ್ತು ಅದು ಅವ್ರದ ಕರ್ತವ್ಯನೂ ಕೂಡ, ಮನೆಗೆ ಬೇಕಾಗಿರುವಂಥದ್ದು ಬೇಸಿಕ್ ಆದರೂ ಕೂಡ ತಂದು ಕೊಡುವಂಥದ್ದು ಯಜಮಾನ್ರ ಕರ್ತವ್ಯ, ತಂದು ಕೊಡಲೇ ಕೊಡಬೇಕು, ಕೊಡತ್ತಾರ. ಬಟ್ ಇವಾಗ ನಾವು ಹೆಣ್ಮಕ್ಳು ಮನೆ ರೀತಿಯಲ್ಲೇ ಇದ್ಕೊಂಡು ಇಷ್ಟು ಮಾಡ್ಕೊಂಡು ಒಂದು ಸ್ವಲ್ಪ ಮನೆ ಜವಾಬ್ದಾರಿ ಮಾಡ್ತೀವಪ್ಪ ಅಂತಂದ್ರೆ ಅದು ಏನು ಸಣ್ಣ ಪುಟ್ಟ ಕೆಲಸನೂ ಅಂತಲ್ಲ. ಬಟ್ ಅದಕ್ಕೆ ಇಷ್ಟೊಂದು ಎಫರ್ಟ್ ಹಾಕ್ತಾರ, ಇದರಿಂದ ಹೈರಾಣ ಐತಿ ಮಾಡ್ತಾರ, ನನ್ನ ಕಡೆಯಿಂದ ಸಾಧ್ಯ ಆದಷ್ಟು ಆದ್ರೂ ಕೂಡ ಹೆಲ್ಪ್ ಮಾಡ್ಬೇಕನ್ನೋದು ಯಜಮಾನ್ರು ತಲೆ ಬರಂಗಿಲ್ಲ. ನನಗೆ ನನ್ನ ಸ್ವಲ್ಪ ಬೆಸ್ಟ್ ಫ್ರೆಂಡ್ಸ್ ಸಿಸ್ಟರ್ಸ್ ಅದೆಲ್ಲ ಸ್ವಲ್ಪ ನಂಗೆ ಬೈತಾರ, ಅವ್ರ ಕೆಲಸ ಕರ್ತವ್ಯ ಐತಿ, ಅವ್ರ ಮನೆಗೆಲ್ಲ ತಂದು ಹಾಕ್ತಾರ, ನೀನು ದುಡ್ದಿದ್ ರೊಕ್ಕ ನೀ ಸೇವಿಂಗ್ಸ್ ಮಾಡಿಟ್ಕೋ, ನೀ ಗಂಡು ಮಕ್ಳಿಗೆ ಎಷ್ಟು ದುಡ್ಡು ಕೊಟ್ರು ಏನೂ ಇಲ್ಲ ಅವ್ರಿಗೆ ಉಪಕಾರ ಅಂತ ಕೇಸಿ ಹಿಂಗೆಲ್ಲ ಹೇಳ್ತಾರ. ಅದು ನೂರಕ್ಕೆ ನೂರು ಭಾಳ ಕರೆಕ್ಟ್ ಮಾತು ನೋಡ್ರಿ. ಯಾಕಂದ್ರೆ ಈಗ ತಂದು ಹಾಕಿದ್ ಮಾಡಾಕ್ತಾ ಕೂತ್ಕೋ ಇರುವಂಥ ಹೆಣ್ಮಕ್ಳು ಎಲ್ಲರೂ ನಾವು. ಅದ್ರಾಗ ಇರ್ಲಿ ನಾಲ್ಕು ದುಡ್ಡು ಆತ ಬಿಡು ಮತ್ತು ಅಂತೇಳಿ ಒಂದಕ್ಕೆ ಎರಡು ಮಕ್ಳು ಅದಾವ, ಎಜುಕೇಷನ್ ಆಗುತ್ತಾ, ಒಳ್ಳೆ ಲೈಫ್ ಲೀಡ್ ಮಾಡ್ಬೋದು ಅಂತ ನಾವು ಮಾಡಕ್ಕೆ ಹೋಗ್ತೀವಿ. ಒಮ್ಮೊಮ್ಮೆ ಎಷ್ಟು ಮಾಡಿದ್ರು ಎಲ್ಲ ಸಂಸಾರ ನಾವು ಮಾಡಿದ್ದು ಒಮ್ಮೊಮ್ಮೆ ಗಂಡು ಮಕ್ಕಳಿಗೆ ನೀರಾಗ ಹುಂಚೆ ಹಣ್ಣು ತೊಳ್ದಂಗೆ ಆಗ್ಬಿಡ್ತೈತಿ. ಸೊ ಹಾಗಾಗಿ ನಾನು ಅದನ್ನು ಕೈ ಹಾಕಕ್ಕೆ ಹೋಗ್ಲಿಲ್ಲ ರೀ ಒಳ್ಳೆ ಪವರ್ ಬ್ಯಾಂಕ್ ತೊಗೊಳೋದಕ್ಕೆ. ಆ್ಯಕ್ಚುಲಿ ಅದು ತೊಗೋಬೇಕಂತಲೇ ಭಾಳ ಮನ್ಸಿನಾಗಿ ಮನೆ ಒಂದು ಹೊರಗೆ ಹೋಗಿದ್ದೆ, ಅದೇ ಕಾರಣಕ್ಕಾಗಿ ಹೋಗಿದ್ದೆ. ಒಂದು ತೊಗೊಂಡ್ರೆ ಒಂದು ಉಳಿತಿತ್ತು ನೋಡ್ರಿ. ಈಗ ಪವರ್ ಬ್ಯಾಂಕ್ ತೊಗೊಂಡಿದ್ರ ಮತ್ತು ಇವೆಲ್ಲ ಇವು ಥರ ಬೇಕಾಗಿತ್ತು. ಇದ್ರಾಗೇನು ಜಾಸ್ತಿ ಬೇಡವಾದ ವಸ್ತು ಏನೂ ತೊಗೊಂಡೇ ಬಂದಿಲ್ಲ ನಾನು, ಎಲ್ಲ ಅಗತ್ಯ ಇರುವಂಥ ವಸ್ತುಗಳನ್ನೇ ತೊಗೊಂಬಂದೀನಿ. ಕಿರಾಣಿ ಮಾಲ್ ಇದ್ರೊಳಗೆ ಐತಿ, ಇನ್ನೊಂದು ಅಕ್ಕಿ ಮತ್ತು ಎಣ್ಣೆನೇ ಇದ್ರಾಗ ಐತ್ರಿ ಎಲ್ಲಾನು. ಮತ್ತು ಸಾಬೂನು ಅದಾವು, ಸಾಬೂನು ಪುಡಿ ತೊಗೊಂಬಂದೀನಿ, ಬೆಲ್ಲ ಅದೆಲ್ಲನೂ ಐತಿ. ಅಕ್ಕಿ ರವಾ ಮತ್ತು ಇನ್ನೊಂದು ಎರಡು ಮೂರು ಐಟಮ್ಸ್ ಆದ್ರೆ ಅಷ್ಟೇ ಆಯ್ತು ನೋಡ್ರಿ. ಜೋಳದ ಹಿಟ್ಟು ಜೋಳ ಮನ್ಯಾಗ ಅದಾವು, ಜೋಳದ ಹಿಟ್ಟು ಬೀಸ್ಕೊಂಬರ್ತೀನಿ. ಗೋಧಿ ಹಿಟ್ಟು ಇನ್ನೊಂದು ಅರ್ಧ ಡಬ್ಬಿ ಐತಿ, ಆಯ್ತು ಇಷ್ಟ. ಬಟ್ ಯಾರು ಮಾಡಲಕ್ಕ ನಾವರಲ್ಲಿ ಅವರಲ್ಲಿ ಖರ್ಚು ಯಾರು ಯಾಕೆ ಮಾಡಲಕ್ಕ ಆದ್ರ ಅದಕ್ಕೊಂದು ಕಳ್ಳು ಅನ್ನೋದು ಇರ್ಬೇಕು. ಮಾಡ್ತಾರಪ್ಪ, ಹೈರಾಣ ಬೀಳ್ತಾರ, ನಮ್ಮ ಸಂಬಂಧ ದುಡಿತಾರ ನಮ್ಮ ಹೆಣ್ಮಕ್ಳು ಅನ್ನೋದು. ಬಟ್ ಯಜಮಾನ್ರಿಗೆ ಅದು ಸ್ವಲ್ಪ ಕಡಿಮೆ ಐತಿ. ಯಾವಾಗ ಏನು ಮಾಡ್ಬೇಕು, ಎಲ್ಲರ್ಗಿ ನಾವು ಬೇ ಬೇಡ ಬರ್ಬೇಕ ನೋಡ್ರಿ. ಸ್ವಲ್ಪ ಎಲ್ಲದಕ್ಕೂ ಅವ್ರು ಇದು ಮಾಡ್ಕೊಳೋದು ಕಡಿಮೆನೆ. ಇನ್ನು ಹೊರಗಿನ ಮಂದಿ ತಿಳಿದವರು, ಇನ್ನು ಫ್ರೆಂಡ್ ಸರ್ಕಲ್ದವರು ಇನ್ನು ಇಲ್ಲ ಮನ್ಯಾಗ ಇದ್ಕೊಂಡು ಮಕ್ಕಳು ನೋಡ್ಕೊಂಡು ಕೆಲಸ ಮಾಡೋದ ರಗಡಾಗಿರ್ತೈತಿ. ಅದ್ರಾಗ ನೀ ಎಲ್ಲ ಯೂಟ್ಯೂಬ್ ಮಾಡ್ಕೊಂಡು ಅದ್ರ ಕಂಡಾಪಟ್ಟಿ ಗೋಜ್ ಐತಿವ, ಅದನ್ನೆಲ್ಲ ಮಾಡಿ ಅಷ್ಟು ನಡೆಸ್ತಿ ಅಂದ್ರೆ ನೀನು ಬಾ ಗ್ರೇಟ್ ಅಂತ ಹೇಳ್ತಾರ. ನಾವು ಗ್ರೇಟು ಹೌದು ಅಲ್ವೋ ಗೊತ್ತಿಲ್ಲ, ಆದ್ರೂ ಸ್ವಲ್ಪ ಏನೋ ಮಾಡಾಕತ್ತೀವಿ ನಾವು. ನೂರು ಮಂದಿ ಏನೋ ಒಂದು ಒಳ್ಳೇದು ಮಾತಾಡಿದ್ರು ಬಟ್ ನಮ್ಮ ಲೈಫ್ ಪಾರ್ಟ್ನರ್ ಅನ್ನೋರು ನಮ್ಮ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಒಂದೊಳ್ಳೆ ಪ್ರಶಂಸೆ ಕೊಟ್ರಪ್ಪ ಅಂತಂದ್ರೆ ಆ ನೂರು ಜನರದ್ದು ಸಮ ನಮ್ಮ ಯಜಮಾನ್ರು ಆಗ್ತಾರ. ನನಗಂತೂ ಹಾಗೆ ಅನ್ನಿಸ್ತದೆ. ನಂದೇನು ಯೂಟ್ಯೂಬ್ದು ಏನೇ ಒಂದು ಒಂದೊಂದು ಸ್ಟೆಪ್ ಮುಂದೆ ಹೋದ್ರೂ ಅದಕ್ಕೆ ಫಸ್ಟ್ ನಾನು ಎಷ್ಟು ಖುಷಿ ಪಡ್ತಾರಂದ್ರೂ ಅವಾಗ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಹೇಳ್ಕೊತೀನಿ. ಬಟ್ ಫಸ್ಟ್ ಹೇಳ್ಕೊಬೇಕಂದ್ರೆ ಯಜಮಾನ್ರಿಗೆ ಪೇಮೆಂಟ್ ಅದು ಇಷ್ಟು ಬಂತ್ರಿ, ಬಟ್ ಏನಾದರೂ ನಂದು ಒಂದು ಅಚೀವ್ಮೆಂಟ್, ಒಂದು ಏನೇ ಸಾಧನೆ ಇದ್ರೊಳಗೆ ಒಂದು ಮನೆ ಕುತ್ಕೊಂಡು ಮಾಡ್ತೀವಪ್ಪ ಅಂತಂದ್ರೆ ಇದೊಂದು ಸಾಧನೆ ರೀ ಯೂಟ್ಯೂಬ್ ಅಂತಂದ್ರೆ. ಯಾಕಂದ್ರೆ ಎಲ್ಲೋ ಒಂದು ಯೂಟ್ಯೂಬ್ ಬ್ರ್ಯಾಂಡ್ ಐತಿ, ಎಲ್ಲೋ ನಾವು ಅದೀವಿ, ನಾವು ಅರ್ಧ ಕಲ್ತು ಅರ್ಧ ಬಿಟ್ಟಿವಿ, ಅರ್ಧಂಬರ್ಧ ಕಲ್ತವ್ರು, ಈ ಕಡೆ ತೀರಾ ಕಲ್ತವ್ರು ಅಂತಲ್ಲ, ತೀರಾ ಅನ್ಪಡು ಅಂತಲ್ಲ, ಮಿಡಲ್ದಾಗ ಇದ್ದು ಕಲ್ತು ಬಂದವರು, ಕನ್ನಡ ಮೀಡಿಯಮ್ದವರು. ಅಂಥದ್ರೊಳಗೆ ಏನೋ ಒಂದು ಎಕ್ಕರ್ಲಾಟ ಮಾಡಿ ಯೂಟ್ಯೂಬ್ದಾಗ ಸಕ್ಸಸ್ ಒಂದು ಪೇಮೆಂಟ್ ತೊಗೊಂಡಿವಪ್ಪ ಅಂತಂದ್ರೆ ಅದು ಸಕ್ಸಸ್ ಕಂಡಂಗೆ ರೀ. ಮುಂದಿಂದೆಲ್ಲ ಒಂದು ದೊಡ್ಡದು ಅಚೀವ್ಮೆಂಟೇನೆ, ಅದೆಲ್ಲ ಹಿಸ್ಟ್ರಿನೇ ಯೂಟ್ಯೂಬ್ದೊಳಗೆ. ಸಾಕು ಸಾಕು, ಮತ್ತೆ ಸಂಜೆ ಮಾಡಿ ತಿನ್ನಕತ್ತಿ.
ನನಗೆ ಪವರ್ ಬ್ಯಾಂಕಿನೊಂದು ಭಾಳ ಇದೈತ್ರಿ, ಬಟ್ ತೊಗೊಳ್ಳಾರ್ದ ಬಿಡಂಗಿಲ್ಲ, ನನಗೆ ಅದ್ರದ್ದು ಅವಶ್ಯಕತೆ ಭಾಳ ಐತಿ.
ನಾ ಮನೆ ಮಾಡ್ತೀನಿ ಮಮ್ಮಿ, ಕೊಡು ಇದು.
ನಮ್ಮ ಸಿಸ್ಟರ್ ಒಬ್ರು ಮನೆ ಹೇಳ್ತಿದ್ರು, ಯಾವ್ದು ಅವಶ್ಯ ಐತ್ರಿ ಅದನ್ನ ತೊಗೊಳ್ಳೇಬೇಕ್ರಿ, ಅದಕ್ಕೆ ನೀವು ಜಾಸ್ತಿ ಟೈಮ್ ಇದು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ. ನನಗದು ಭಾಳ ತಲೆಯಾಗ ಕುಂತಿತ್ತು, ತೊಗೋಬೇಕು ತೊಗೋಬೇಕು ಅಂತೇಳಿ. ಮತ್ತು ಇದು ಇಷ್ಟು ತೊಗೊಂಬಂದೆ. ಈ ತಿಂಗಳು ನನಗೆ ಮತ್ತೆ ಇಪ್ಪತ್ತೆರಡಕ್ಕೆ ನನಗೆ ಮತ್ತೆ ಎರಡು ಸಾವಿರ ರೂಪಾಯಿ ನಾನು ಬಿಸಿ ರೊಕ್ಕ ತುಂಬೇಕ್ರಿ. ಎಲ್ಲ ಬಿಟ್ಟು ಈಗ ಅದೊಂದು ಮೈಮಾ ಹಾಕೊಂಡು ಕೂತೀನಿ. ಇರಲಿ, ಒಂದಕ್ಕೆ ಎರಡು ಏನಾರ ಆಗುತ್ತಾ, ಹದಿನಾರು ಮಂದಿ ಇದೀವಿ. ಒಮ್ಮೆ ಅಮೌಂಟ್ ಬಂತಂದ್ರೆ ಈಗ ಮನೆಗೆ ಏನಾದರೂ ಒಂದು ದೊಡ್ಡ ಕೆಲ್ಸಕ್ಕೆ ಆಗುತ್ತಾ, ಒಂದು ಒಳ್ಳೆ ಏನಾದರೂ ಒಂದು ದೊಡ್ಡ ದೊಡ್ಡ ಸಾಮಾನುಗಳು ತೊಗೊಳಕ್ಕಾಗತ್ತಾ, ಇಲ್ಲ ಒಂದು ಎದಕ್ಕಾರ ಆಗ್ತೈತಿ. ಈ ನನ್ನ ಮಗನ ಸಾಲಿಗೂ ಹಾಕಿದ್ವಿ, ಅದಕ್ಕಾರ ಆಗ್ತೈತಿ. ಒಮ್ಮೆ ಅಮೌಂಟ್ ಬರೋದು ಎಲ್ಲರೂ ಸೇರಿ ಇಷ್ಟು ಬರ್ತೈತಿ, ನಾವು ತಿಂಗ್ಳಿಗೆ ಇಷ್ಟಿಷ್ಟು ಇಷ್ಟಿಷ್ಟು ಕಟ್ಕೊಂತ ಹೋಗ್ತೀವಿ ಅಂತ ಅದಿಷ್ಟು ಮಾಡ್ಕೊಂಡಿನಿ, ಮೈಮೆ ಹಾಕೊಂಡಿನಿ. ಈಗ ಅದಕ್ಕಿಷ್ಟು ನಾ ಎತ್ತಿಡ್ಬೇಕಲ್ಲ. ಯಜಮಾನ್ರಂತರೂ ಅದಕ್ಕೆ ಸವಾಸಕ್ಕನೇ ಬರಂಗಿಲ್ಲ ಅವರು. ನೀ ಮಾಡಿದ್ರೆ ಮಾಡು, ಬಿಟ್ರೆ ಬಿಡು, ನಂಗೆ ಏನೂ ಹೇಳಕ್ ಹೋಗ್ಬೇಡ, ನಂಗೆ ಒಂದು ರೂಪಾಯಿ ಕೇಳಬೇಡ ಅಂತ ಹೇಳ್ತಾರೆ. ಹಂಗಂತೇಳಿ ಮತ್ತೆ ನಂದು ನಾನು ನೋಡ್ಕೋಬೇಕು, ಬ್ಯಾಲೆನ್ಸನ್ನು ಹಾಕೋಬೇಕು, ಮತ್ತು ನಡ್ಬರ್ಕ್ ನಡ್ಬರ್ಕ ಇನ್ನೊಂದು ಡಾಟಾ ಪ್ಯಾಕ್ನು ಹಾಕೋಬೇಕು ನಾನು. ಯೂಟ್ಯೂಬ್ಗೆ ವಿಡಿಯೋ ಒಮ್ಮೊಮ್ಮೆ ಹೋಗ್ತಾವೆ, ಒಮ್ಮೊಮ್ಮೆ ಹೋಗಲ್ಲ, ಒಮ್ಮೊಮ್ಮೆ ಹೋಗಿರ್ತಾವು, ಅರ್ಧ ನೈಂಟಿ ಪರ್ಸೆಂಟು ಅಪ್ಲೋಡ್ ಆಗಿರ್ತೈತಿ, ಆಮೇಲೆ ಒಮ್ಮೆ ಹಿಂದಕ್ಕೆ ಬಂದುಬಿಡ್ತೈತಿ ರೀ, ಹೊಳ್ಳಿ ನಲ್ವತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟಿಗೆ ಬರ್ತೈತಿ. ಅದು ನೆಟ್ವರ್ಕ್ ಪ್ರಾಬ್ಲಮ್ ಆಗಿ ಈ ಥರ ಎಲ್ಲ ಭಾಳ ಜಂಜಾಟ ಅದಾವ ರೀ ಅದ್ರೊಳಗೆ. ಹಾಗಾಗಿ ನಂದು ಉಳಿದಿದ್ದು ಇನ್ನೊಂದು ಸ್ವಲ್ಪ ಅಮೌಂಟ್ ಏನು ಏನೈತೆ ನೋಡಿರಿ, ಅದನ್ನು ನಾನು ನನ್ನ ಅಕೌಂಟ್ನಾಗ ಇದು ಮಾಡ್ಕೊಂಡೀನಿ. ಯಾಕಂದ್ರೆ ಮಾಡಾಕತ್ತೀವಪ್ಪ ಅಂತಂದ್ರೆ ಒಬ್ರಿಗೆ ಎಲ್ಲಕ್ಕೂ ಮತ್ತು ಅವರಿಗೆ ಕೈ ಚಾಚೋದು ಕೂತ್ರ ಅವರು ಸಿಟಿಗೆ ಬರ್ತಾರೆ, ಅವ್ರದ್ದು ಮತ್ತು ಮನೆ ಬಾಡಿಗೆ ಕಟ್ಟೋದು ಅದು ಇದು ಇದೇ ಇರ್ತೈತಿ. ಇನ್ನು ನಮ್ಮ ಪಾಲಿಗೆ ನಮ್ಗೆ ಏನೋ ದೇವ್ರು ಅದಾನ ಅಂತ ಹೇಳ್ಬೇಕು ಕೆಲವೊಂದಿಷ್ಟು ವಿಷಯದೊಳಗೆ. ಅದು ಏನೇ ಇರಲ್ಲಕ್ಕ ಒಟ್ಟು ಎಲ್ಲ ಒಳ್ಳೇದಾಗೈತಿ ನಂಗೆ ರಾಯರ ಕೃಪೆಯಿಂದ. ನಿಮ್ಮೆಲ್ಲರ ಒಂದು ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಇದು ಇಷ್ಟೇ ನೋಡ್ರಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ನಾನು. ಸಾಮಾನು ತೊಗೊಂಡು ನಿಮ್ಮ ಮಗ ಆಡಕತ್ತಾನ, ನಾಷ್ಟದೆಲ್ಲ ಆಯ್ತು. ಈಗ ನಾ ಏನೋ ಚಹಾ ಕುಡ್ದಿಲ್ಲ, ಸೊ ಹಂಗೆ ಸ್ವಲ್ಪ ತಲೆ ಭಾಳ ಗಿಮ್ ಅನ್ನಕತ್ತೈತಿ. ಏನೋ ಒಂದು ಸ್ವಲ್ಪ ಚಹಾ ಕುಡಿದ್ರೆ ಸಮಾಧಾನ ನಂಗೆ ಅನಿಸ್ತೈತಿ. ಹಂಗಾಗಿ ಇದೆಲ್ಲ ಮತ್ತೆ ಎತ್ತಿಟ್ಟು ಇಡ್ಬೇಕು. ಸಜ್ಜಿ ರೊಟ್ಟಿ ಬಡಿಬೇಕಂತ ಅನ್ಕೊಂಡೆ, ಬಿಸಿಲು ಏರಾಕತ್ರಿ, ಮತ್ತೆ ಅಲ್ಲಿ ನಿಂತ್ಕೊಂಡು ಮತ್ತೆ ಇಲ್ಲಿ ಚಕ್ಕರ್ ಬಂದು ಬಿದ್ನೆ, ಮತ್ತೆ ಯಾರು ಮಾಡೋರು ಅಂತ ಹೇಳ್ತಾ ಬಿಟ್ನೆ ಅದನ್ನು. ಮತ್ತು ನಾಳೆಗ ನಾಡ್ದರ ಲಗೋಟನೆ ಎದ್ನಪ್ಪ ಅಂತಂದ್ರೆ ಡೈರೆಕ್ಟ್ ರೊಟ್ಟಿನೇ ಮಾಡಿಬಿಡ್ತೀನಿ, ಉಳ್ದದ್ ನೀವತ್ತು ಮಾಡ್ಕೊತ ಕುಂದ್ರಕ್ಕೆ ಬರ್ತೈತೆ ಅಂತೇಳಿ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ನಮಸ್ತೆ, ಬಾಯ್.
ಬಂದ್ ಮಾಡಿ.
ಬಂದ್ ನೋಡಿ.
ನಾ ಮಾಡ್ತೀನಿ.